Dear B Com students, welcome to Viju YouTube channel. ಈ ವಿಡಿಯೋದಲ್ಲಿ ನಾನು First B Com First Semister ಬರುವಂಥ ವಾಣಿಜ್ಯ ಕನ್ನಡದಲ್ಲಿ ಸಂಸ್ಕೃತಿಯ ವಿಭಾಗದಲ್ಲಿ ಬರುವಂಥ ಪ್ರಿಯ ಪ್ರತಿಮೆಗಳ ಪ್ರೀತಿ ಕಲಿಸಿ, ಇದನ್ನು ಬರೆದಿರುವವರು ಬರಗೂರು ರಾಮಚಂದ್ರಪ್ಪನವರು. ಇದರ ಸಾರಾಂಶವನ್ನು ಹಾಗೂ ಟಿಪ್ಪಣಿಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಅದಕ್ಕಿಂತ ಮುನ್ನ ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಸಾರಾಂಶನ ಹೇಳ್ತೀನಿ. ಮೊದಲಿಗೆ ಲೇಖಕರ ಪರಿಚಯ. ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಸಾವಿರದ ಒಂಬೈನೂರ ನಲವತ್ತಾರು ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾಗಿ ನಿವೃತ್ತರಾಗಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಕವಿ, ಸಿನಿ ನಿರ್ದೇಶಕರು, ಸಮಾಜವಾದಿ. ಕವನ ಸಂಕಲನಗಳು ಮರಕುಟಿಗ, ನೆತ್ತವರ ನೆಂದವು, ಗುಲಾಮಗೀತೆ, ಕಂಠೆಸ್ಸಾದಲ್ಲಿ ಕಾವ್ಯ. ಕಥಾ ಸಂಕಲನಗಳು ಬಯಲಾಟ, ಭೀಮಣ್ಣ, ಕಪ್ಪು ನೆಲದ ಕೆಂಪು ಕಾಲು, ಸುಂಟರಗಾಳಿ ಕಾದಂಬರಿಗಳು. ಸೂತ್ರ, ಸೀಳುನೆಲ, ಬೆಂಕಿ ಸೂ ಬೆಂಕಿ ಸೂರ್ಯ, ವಿಚಾರ ಸಾಹಿತ್ಯ, ಕನ್ನಡಾಭಿಮಾನ, ಸಂಸ್ಕೃತಿ, ಶ್ರಮ ಮತ್ತು ಸೃಜನಶೀಲತೆ, ಕನ್ನಡ ಪ್ರಜ್ಞೆ, ಪರಂಪರೆಯೊಂದಿಗೆ ಪಿಸುಮಾತು. ಎರಡು ಸಾವಿರದ ಹದಿನಾರರಲ್ಲಿ ನಡೆದ ರಾಯಚೂರಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರಿಗೆ ನಾಡೋಜ ಗೌರವ ಪ್ರ ಪದವಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿಗಳು ಲಭಿಸಿವೆ. ಆಶಯ ಏನಪ್ಪ ಇದರ ಆಶಯ ಅಂದರೆ, ಪ್ರಿಯ ಪ್ರತಿಮೆಗಳೇ ಪ್ರೀತಿ ಕಲಿಸಿ. ಇದು ಆಗದಿದ್ದರೆ ಜನಸಾಮಾನ್ಯರಿಗೆ ಹೇಳಬೇಕೆನ್ನಿಸುತ್ತದೆ. ಈ ಪ್ರತಿಮೆಗಳನ್ನು ಪ್ರತಿಮಾಗೃಹಕ್ಕೆ ಸೇರಿಸಿ ಭಾಸ ಕವಿಯ ಪ್ರತಿಮಾ ನಾಟಕದಲ್ಲಿ ಒಂದು ಅಪೂರ್ವ ಸನ್ನಿವೇಶವಿದೆ. ಅದರಲ್ಲಿ ಭರತನಿಗೆ ದಶರಥನ ನಿಧನದ ಸುದ್ದಿಯನ್ನು ಪ್ರತಿಮೆ ಸ್ಥಾಪನೆ ಎಂದಿರುವ ಕಾರಣದ ಮೂಲಕ ತಿಳಿಯಪಡಿಸಲಾಗುತ್ತದೆ. ಇಂದು ಪ್ರತಿಮೆಗಳು ಬೀದಿಗೆ ಬಂದು ಜನರ ಭಾವನೆಗಳನ್ನು ಕೆರಳಿಸುವ ಮಾಧ್ಯಮಗಳಾಗಿವೆ. ಜೊತೆಗೆ ಪ್ರತಿಮೆಗಳಾಗಿರುವ ಮಹಾತ್ಮನ ಘನತೆಯನ್ನು ಕುಗ್ಗಿಸುತ್ತಿವೆ. ತಿರುವಳ್ಳವರ್ ಶಿವಾಜಿ ಪ್ರತಿಮೆಗಳ ಪ್ರಕರಣವನ್ನು ಉಲ್ಲೇಖಿಸುತ್ತಾ ಅಲ್ಲಮಪ್ರಭುವಿನ ಭಕ್ತಿ ಎಂಬುದು ತೋರಿ ಉಂಬ ಲಾಭ ಎಂಬ ಮಾತಿನ ಮೂಲಕ ಭಕ್ತಿ ಪ್ರದರ್ಶನವಾದರೆ ಏನಾಗುತ್ತದೆ ಎಂಬುದನ್ನು ಚರ್ಚಿಸಲಾಗಿದೆ. ಪ್ರಭುತ್ವವನ್ನು ನಮ್ಮ ಮನವಿಯನ್ನು ಆಲಿಸುವುದಿಲ್ಲ, ಪ್ರತಿಮೆಗಳೇ ನೀವೇ ಜನರಿಗೆ ಪ್ರೀತಿ ಕಲಿಸಿ ಎಂಬುದು ಲೇಖಕರ ಅಳಲು. ಸಾರಾಂಶಕ್ಕೆ ನಾವು ಬರೋಣ. ಭಾಸಕವಿಯು ತನ್ನ ಪ್ರತಿಮಾ ನಾಟಕದಲ್ಲಿ ಪ್ರತಿಮಾಗೃಹದಲ್ಲಿ ದಶರಥನ ಪ್ರತಿಮೆಯನ್ನು ಕಾಣಿಸಿ ದಶರಥನ ಸಾವಿನ ಸುದ್ದಿಯನ್ನು ಸೂಕ್ಷ್ಮವಾಗಿ ತಿಳಿಯುವಂತೆ ಮಾಡುತ್ತಾನೆ. ಪ್ರತಿಮಾಗೃಹದ ಪ್ರತಿಮೆಗಳು ಬೀದಿಗೆ ಬಂದು ಭಾವನೆಗಳನ್ನು ಕೆರಳಿಸುವ ಸಾಧನವಾಗುವುದಿಲ್ಲ. ನಿರ್ಲಕ್ಷ್ಯಕ್ಕೆ ತಳ್ಳಿಬಿಡುವ ತಳಮಳವೂ ಇವುಗಳಿಗಿಲ್ಲ. ಮಳೆ, ಗಾಳಿ, ಧೂಳು, ದುಮ್ಮಾನಗಳಿಗೆ ಸಿಕ್ಕಿ ಸೊರಗುವ ಸ್ಥಿತಿಯೂ ಇಲ್ಲ.
ನಮ್ಮ ಸಂದರ್ಭದ ಪ್ರತಿಮೆಗಳಿಗೆ ಈ ಗೌರವ, ಸ್ಥಾನ, ಸೂಕ್ಷ್ಮತೆಗಳು ಇಲ್ಲವಾಗಿವೆ. ಇಂದಿನ ದಿನಗಳಲ್ಲಿ ಪ್ರತಿಮೆ ಮತ್ತು ಪ್ರತಿಷ್ಠೆಗಳು ಸಮಾನಾರ್ಥಕ ಪದ ಮತ್ತು ಪರಿಕಲ್ಪನೆಗಳೇ ಆಗುತ್ತಿರುವುದು ಸಂಕಟದ ಸಂಗತಿಯಾಗಿದೆ. ಲೇಖಕರು ಮುಂದುವರೆದು, ಸಂವಾದ, ಸಾಮರಸ್ಯ ಮತ್ತು ಸಮಾನತೆಗಳನ್ನು ಅಣಕಿಸುವ ದೆವ್ವಗಳಂತೆ ಕಾಡುತ್ತಿವೆ. ಪ್ರತಿಮಾ ಪ್ರತಿಷ್ಠಾಪನೆ ಭಕ್ತಿ ಎಂಬುದು ತೋರಿ ಉಂಬ ಲಾಭ ಎಂಬ ಬಸವಣ್ಣರ ಮಾತಿಗೂ ಅನ್ವಯವಾಗುತ್ತದೆ. ಪ್ರತಿಮೆಗಳು ದೇವರು ಮತ್ತು ದೆವ್ವ ಯಾವುದೂ ಆಗದಿರಲಿ. ಸತ್ಯ ಸಂಗತಿ ಎಂದರೆ ಸಂಬಂಧಪಟ್ಟವರು ಸೃಷ್ಟಿಸುವ ಸಂದರ್ಭಗಳು ಬಡಪಾಯಿ ಪ್ರತಿಮೆಗಳನ್ನು ದೇವರು ಮತ್ತು ದೆವ್ವವಾಗಿ ಪರಿವರ್ತಿಸುತ್ತವೆ. ಪ್ರತಿಮೆಗಳು ಅಭಿಮಾನವನ್ನು ತೋರುವ ಅಥವಾ ವಿರೋಧಿಸುವ ಸಂಕೇತಗಳಾಗಬಾರದು. ಆದರೆ ಪ್ರತಿಮೆಗಳ ಪ್ರತಿಷ್ಠಾಪಕರು ಭಾಷೆ ಮತ್ತು ಸಂಸ್ಕೃತಿ ಪ್ರಜ್ಞೆಯನ್ನು ಪ್ರದರ್ಶನದ ಮಟ್ಟಕ್ಕೆ ಇಳಿಸುತ್ತಿದ್ದಾರೆ. ಕರ್ನಾಟಕದಲ್ಲಿ ರಾಷ್ಟ್ರಪ್ರೇಮದ ಹೆಸರಲ್ಲಿ ಶಿವಾಜಿಯನ್ನು ಸ್ಥಾಪಿಸುವುದು ರಾಷ್ಟ್ರಪ್ರೇಮ ಬೆಳೆಯುವುದಕ್ಕೆ ಬದಲಾಗಿ ಬರಡಾಗುವುದೇ ಹೆಚ್ಚು. ಇಂಥ ಪ್ರಕರಣಗಳು ಏಕಕಾಲಕ್ಕೆ ಕನ್ನಡ ಪ್ರೇಮ ಮತ್ತು ರಾಷ್ಟ್ರಪ್ರೇಮ ಎರಡಕ್ಕೂ ಬಿರುಕುಂಟು ಮಾಡುತ್ತದೆ. ಸಾಮರ್ಥ್ಯವುಳ್ಳವರೆಲ್ಲ ಪ್ರತಿಷ್ ಪ್ರತಿಮಾ ಪ್ರತಿಷ್ಠಾಪನೆಗೆ ತೊಡಗುತ್ತಾರೆ. ಇದು ಉಳ್ಳವರು ಶಿವಾಲಯ ಮಾಡುವರು, ಬಡವ ನಾನೇನು ಮಾಡುವನಯ್ಯ ಎಂಬ ಬಸವಣ್ಣರ ಮಾತಿಗೆ ಅನ್ವಯವಾಗುತ್ತದೆ. ಪ್ರತಿಮೆಗಳು ಸ್ಥೂಲ ಸಂಕೇತಗಳು ಮಾತ್ರವಾಗಿವೆ. ಅದನ್ನು ಸರ್ಕಾರ ತನ್ನ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಳ್ಳುತ್ತದೆ. ದಲಿತ ಹೋರಾಟಕ್ಕೂ ಓಗೊಟ್ಟು ಸಾಮಾಜಿಕ ಪಿಡುಗುಗಳನ್ನು ಸಂಪೂರ್ಣ ತೊಡೆಯಲು ಸಾಧ್ಯವಾಗದಿದ್ದರೂ ಅಂಬೇಡ್ಕರ್ ಪ್ರತಿಮೆ ಹಾಕಿ ರಾಜಕೀಯವಾಗಿ ಸಾಮಾಜಿಕ ಆತಂಕ ಉದ್ವೇಗಗಳನ್ನು ಪ್ರತಿಮೆ ಸ್ಥಾಪಿಸುವ ಮೂಲಕ ದೂರ ಮಾಡುವ ಪ್ರಯತ್ನ ಮಾಡಲಾಗುತ್ತಿದೆ. ಇಂಥ ಸಂದರ್ಭದಲ್ಲಿ ಲೇಖಕರು ಸಮಾನತೆ, ಸಾಮರಸ್ಯ, ಸಂವಾದಗಳ ಮನುಷ್ಯ ಪ್ರೀತಿಯನ್ನು ಪ್ರತಿಮೆಗಳಿಗೆ ಹೇಳಬೇಕೆನಿಸುತ್ತದೆ ಎಂದು ಪ್ರಿಯ ಪ್ರತಿಮೆಗಳೆ ಪ್ರೀತಿ ಕಲಿಸಿ ಎನ್ನುತ್ತಾರೆ. ಇದು ಆಗದಿದ್ದರೆ ಜನಸಾಮಾನ್ಯರಿಗೆ ಪ್ರತಿಮೆಗಳನ್ನು ಪ್ರತಿಮಾಗೃಹಕ್ಕೆ ಸೇರಿಸಿ ಅವುಗಳ ಪ್ರೀತಿ ಗೌರವವನ್ನು ರಕ್ಷಿಸಿ ಹೇಳಬೇಕು ಎನ್ನುತ್ತಾರೆ. ಹೀಗೆ ಲೇಖಕರು ಪರಸ್ಪರ ಪ್ರೀತಿ ವಿಶ್ವಾಸವನ್ನು ಉಂಟು ಮಾಡಬೇಕಾದ ಪ್ರತಿಮೆಗಳು ಅಸಹನೆ ಸಂಘರ್ಷಕ್ಕೆ ಕಾರಣವಾಗುತ್ತಿರುವುದರ ಬಗ್ಗೆ ಸಂಕಟವನ್ನು ವ್ಯಕ್ತಪಡಿಸುತ್ತಾರೆ. ಹಾಗೆ ಇಲ್ಲಿಗೆ ಸಾರಾಂಶ ಮುಗೀತು. ಹಾಗೆ ಮುಂದೆ ಟಿಪ್ಪಣಿ, ಪದಗಳ ಅರ್ಥ ಅಂದರೆ ಶಾ ಶಾರ್ಟ್ಸ್ ಆ್ಯಂಡ್ ಮೀನಿಂಗ್ಸ್ ಇದೆಯಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. Pratima gruha. Pratima gruha ಒಂದು ರೂಪಕ ಶಿಲ್ಪಗಳಿರುವ ಸ್ಥಳ. ತಿರುವಳ್ಳರ್ ತಮಿಳಿನ ಪ್ರಸಿದ್ಧ ಸಂತ ಕವಿ. Purohit Shahi ಸನಾತನ ಮೌಲ್ಯಗಳನ್ನು, ಪಾರಂಪರಿಕ ಆಲೋಚನೆಗಳನ್ನು ಒಪ್ಪುವ ಹಾಗೂ ಬದಲಾವಣೆಗಳನ್ನು ಒಪ್ಪಿಕೊಳ್ಳದ ಮೇಲು ಕೀಳು ವ್ಯವಸ್ಥೆಯನ್ನು ಪ್ರತಿಪಾದಿಸುವ ಮನಸ್ಥಿತಿ. ಬಂಡವಾಳಗಾರ ಹಣವನ್ನು ಉತ್ಪಾದನೆಗೆ ತೊಡಗಿಸುವ ವ್ಯಕ್ತಿ, ಸಂಸ್ಥೆ, ಒಕ್ಕೂಟ ವ್ಯವಸ್ಥೆ. ಸೂಕ್ಷ್ಮಾನುಭವ ಸ್ಪರ್ಶ ಎನ್ನುವ ಲೌಕಿಕ ಅನುಭವದ ಹಿನ್ನೆಲೆ ಮನಸ್ಸಿನ ಮುಖಾಂತರ ಯೋಚಿಸುವ ಅಲೌಕಿಕ ಚಿಂತನೆ. ಪ್ರತಿಷ್ಠೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಉನ್ನತವಾದ ಭಾವ. ತಮಣೆ ಸಾಮಾಜಿಕ ಆತಂಕ ಉದ್ವೇಗಗಳನ್ನು ಪ್ರತಿಮೆ ಸ್ಥಾಪಿಸುವ ಮೂಲಕ ದೂರ ಮಾಡುವುದು. ದೀವಟಿಕೆ ಕತ್ತಲೆಯಲ್ಲಿ ಬಳಸುವ ಬೆಳಕಿನ ಪಂಜು.
ದೂರ್ವಾಸ ಆತಿಥ್ಯ ಒತ್ತಾಯಪೂರ್ವಕವಾಗಿ ಮಾಡುವ ಸೇವೆ. ಶಮಿ ವೃಕ್ಷ ಅಂದರೆ ಬನ್ನಿ ಮರ. ಪಾಂಡವರು ತಮ್ಮ ಅಜ್ಞಾತವಾಸದ ಅವಧಿಯಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನು ಈ ವೃಕ್ಷದಲ್ಲಿ ಇಟ್ಟಿದ್ದರೆಂಬ ನಂಬಿಕೆ. ಮಾವೋಟೆ ನಾಟ್ ಮಾವೋಟೆ ರಾಜ್, ನಮ್ಮ ನಾಡಿನಲ್ಲಿ ನಮ್ಮ ರಾಜ್ಯ ಅನ್ನೋ ಆಡಳಿತ. ತಾಯ್ನಾಡಿದ್ದಂತೆ ಸಾರಿ ತುಯ್ದಾಡಿದ್ದಂತೆ ತುಯ್ದಾಡಿದಂತೆ ಹೊಯ್ದಾಡು, ಓಲಾಡು, ತೂದಾಡು. Krishna ಅಂದರೆ Draupadi. ಅಜ್ಞಾತದ ಜ್ಞಾತ ಅಂದರೆ ಅರಿವಿಗೆ ತಂದುಕೊಂಡದ್ದು. boomerang ಅಂದರೆ ಎಸೆದ ತಿರುಗಣಿ ಮತ್ತೆ ತಮ್ಮತ್ತ ಹಿಂತಿರುಗುವುದು. ಪರಿಭ್ರಮಣ ಅಂದರೆ ಸುತ್ತುವುದು, ಒಂದು ವಸ್ತು ಪ್ರದೇಶದ ಸುತ್ತ ಸುತ್ತುವುದು. ದಿಕ್ಪಾಲಕರು ಅಂದರೆ ದಿಕ್ಕುಗಳ ಕಾಯುವ ದೇವತೆಗಳು. ಉದಾಹರಣೆಗೆ ಅಷ್ಟದಿಕ್ಪಾಲಕರು. ಯಾವ ಅವ್ರು ಯಾರಪ್ಪ ಅಂದರೆ ಅಷ್ಟದಿಕ್ಪಾಲಕರು ಇಂದ್ರ ಪೂರ್ವ, ಕುಬೇರ ಉತ್ತರ, ಯಮ ದಕ್ಷಿಣ, ವರುಣ ಪಶ್ಚಿಮ, ಈಶಾನ್ಯ ಶಿವ, ಆಗ್ನೇಯ ಅಗ್ನಿ, ವಾಯುವ್ಯ ವಾಯು, ನೈಋತ್ಯ ನಿರೃತಿ ಅಂದರೆ ರಾಕ್ಷಸ. ಇಲ್ಲಿಗೆ ಪ್ರಿಯ ಪ್ರತಿಮೆಗಳೆ ಪ್ರೀತಿ ಕಲಿಸಿ ಬರಗೂರು ರಾಮಚಂದ್ರಪ್ಪನವರ ಸಂಸ್ಕೃತಿ ಲೇಖನದ ಸಾರಾಂಶನ ಮುಗಿಸ್ತೀನಿ. ಇವಿಷ್ಟ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ಕೋತೀನಿ. ಇಷ್ಟವಾದ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends, dear students. Thank you.